Praise the Lord. Good morning. Wish you happy new year. ಎಲ್ಲರೂ ಕೂಡ ಇವತ್ತು ಹೊಸ ವರ್ಷದ ಸಂಭ್ರಮದಲ್ಲಿ ಇದ್ದೀರಾ ಎಂದು ಭಾವಿಸುತ್ತೇನೆ. ಇವತ್ತು ಜನವರಿ 1, 2025ರ ಸಂಭ್ರಮದಲ್ಲಿ ಇರುವ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ 2024ನ್ನು ಸಂತೋಷವಾಗಿ ಕಳಿಸಿಕೊಟ್ಟು, ನಿನ್ನೆ ರಾತ್ರಿ 11:30 ಗಂಟೆಯಿಂದ ಪ್ರಾರ್ಥನೆ ಪ್ರಾರಂಭಿಸಿ ನಾವು 12:30, 12:15, 12:30ವರೆಗೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡಿ ನಾವು ಹಳೆಯ ವರ್ಷವನ್ನು ಕಳಿಸಿಕೊಟ್ಟು ಹೊಸ ವರ್ಷವನ್ನು ಸ್ವಾಗತಿಸಿದ್ದೇವೆ. ಅದಕ್ಕಾಗಿ ನಾವು ಸ್ತೋತ್ರ ಮಾಡುವ. ಅದೇ ರೀತಿಯಾಗಿ ಇವತ್ತು ಲೋಕದ ಎಲ್ಲೆಡೆಯಲ್ಲೂ ಕೂಡ ಆ ಒಂದು ಹೊಸ ವರ್ಷದ ಸಂಭ್ರಮ, ಹೊಸ ವರ್ಷದ ಬಟ್ಟೆಗಳು, ಈ ರೀತಿಯಾಗಿ ಇಂದು ಎಲ್ಲೆಲ್ಲಿಯೂ ಸಂತೋಷ, ಸಡಗರ, ಎಲ್ಲ ಜನಾಂಗಗಳಲ್ಲೂ ಕೂಡ ಇದನ್ನು ಆಚರಿಸುತ್ತಿದ್ದಾರೆ ಪ್ರಿಯರೇ. ಆ ಒಂದು ರಾತ್ರಿ 12 ಗಂಟೆ 1 ನಿಮಿಷ ಆಗದೆ ತಡ ಪಟಾಕಿಗಳ ಸೌಂಡು, ಆ ಒಂದು ಸಂಭ್ರಮ, ಆ ಒಂದು ಉತ್ಸಾಹ ದನಿಗಳೆಲ್ಲ ಕೇಳುತ್ತಾ ನಾವು 2025ನ್ನು ಎಲ್ಲ ಜನಾಂಗಗಳು ಸ್ವಾಗತಿಸಿದೆವು. ಆದರೆ ನಾವು ಕ್ರೈಸ್ತರಾದ ನಾವು ಪ್ರಾರ್ಥನೆಯ ಮೂಲಕ ನಾವು 2025ನ್ನು ಸ್ವಾಗತಿಸಿದ್ದೇವೆ. ದೇವರು 2025ರಲ್ಲಿ ಎಲ್ಲರನ್ನೂ ಕೂಡ ಆಶೀರ್ವದಿಸಲಿ. ಇವತ್ತಿನ ದಿನ ಪ್ರಿಯರೇ, ಎಲ್ಲರೂ ಸಂತೋಷದ ಕೂಟ, ದೇವಸ್ಥಾನಗಳಿಗೆ ಹೋಗುವಂಥದ್ದು, ಮಸೀದಿಗಳಿಗೆ ಹೋಗುವಂಥದ್ದು, ಚರ್ಚ್ಗಳಿಗೆ ಹೋಗಿ ನಮಗೆ ಒಳ್ಳೆಯದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸಿ, ದೇವರೇ ನನ್ನ ಕುಟುಂಬ, ನನ್ನ ವ್ಯವಹಾರವನ್ನು ಎಲ್ಲವನ್ನು ಆಶೀರ್ವದಿಸುವಂತ ಬೇಡಿಕೊಂಡು ಬರ್ತಾರೆ ಪ್ರಿಯರೇ. ಒಟ್ಟಾರೆ 2025 ಸಂತೋಷ ಸಂಭ್ರಮಗಳ ದಿನ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಪ್ರಿಯರೇ. ಹಾಗಾದರೆ ಕ್ರೈಸ್ತರಾದ ನಾವು 2025ರ ಯಾವ ರೀತಿಯಾಗಿ ಆಚರಿಸಬೇಕು ಅಂತ ಹೇಳೋದ್ರ ಬಗ್ಗೆ ನಾವು ಇಲ್ಲಿ ಮತ್ತೆ ಯಾವ ರೀತಿ ಆಚರಿಸುತ್ತೇವೆ ಅಂತ ಹೇಳೋದ್ರ ಬಗ್ಗೆ ನಾನಿಲ್ಲಿ ಚಿಕ್ಕದಾಗಿ ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಇಲ್ಲಿ ಪ್ರತಿಯೊಬ್ಬ ಕ್ರೈಸ್ತನೆನಿಸಿಕೊಂಡಿರ್ತಕ್ಕಂಥವ್ರು ಇವತ್ತು ಮುಂಜಾನೆ ವೇಳೆಯಲ್ಲಿ ತನ್ನ ದಿನವನ್ನು, 2025 1ನೇ ತಾರೀಕಿನ ತನ್ನ ಪ್ರಥಮ ದಿನವನ್ನು ನಿಜವಾದ ಕ್ರೈಸ್ತನಾದವನು ದೇವರೊಂದಿಗೆ ಪ್ರಾರಂಭಿಸಬೇಕು ಪ್ರಿಯರೇ. ಯಾಕೆ ದೇವರೊಂದಿಗೆ ಪ್ರಾರಂಭಿಸಬೇಕು ಅಂತಂದರೆ, ದೇವರು ಇಲ್ಲದೆ ನಾವಿಲ್ಲ, ನಮಗಿಂತ ಒಬ್ಬರು ಮೇಲೊಬ್ಬರು ಇದ್ದಾರೆ, ಅವರು ಉತ್ತಮರು, ಪರಿಶುದ್ಧರು ಎಂದು ನೆನೆಸಿ 2024ರಲ್ಲಿ ನನ್ನ ಕಾದು ಕಾಪಾಡಿದ ದೇವರೇ, 2025ರಲ್ಲಿ ನನ್ನನ್ನು ಕಾದು ಕಾಪಾಡು, ನನ್ನ ಮೂಲಕ ಹತ್ತಾರು ಜನಕ್ಕೆ ಆ ಒಂದು ದೇವರ ರಾಜ್ಯದ ಸುವಾರ್ತೆ ಸಾರಲ್ಪಡಲಿ ಹಾಗೂ ಹತ್ತಾರು ಜನಗಳಿಗೆ ನನ್ನಿಂದ ಒಳ್ಳೆಯದಾಗುವಂಥ ಕಾರ್ಯಗಳನ್ನು ಮಾಡಿಸಿಕೊಡು ದೇವ ಎಂದು ನಾವು ಪ್ರಾರ್ಥಿಸಬೇಕು ಪ್ರಿಯರೇ. ಇವತ್ತು ಪ್ರತಿಯೊಂದು ಚರ್ಚ್ಗಳಲ್ಲೂ ಕೂಡ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ, ಸಂಭ್ರಮದಿಂದ ಸೇರಿ ಬರ್ತಾರೆ, ಹೊಸ ಹೊಸ ಬಟ್ಟೆಗಳಿಂದ ಅಲಂಕಾರವನ್ನು ಮಾಡಿಕೊಂಡು ಇವತ್ತು ಪ್ರಾರ್ಥನೆ, ಆರಾಧನೆ, ಸ್ತುತಿ ಸ್ತೋತ್ರವನ್ನು ಪ್ರಪ್ರಥಮವಾಗಿ ದೇವರಿಗೆ ಕೊಟ್ಟು ನಂತರ ಕೆಲಸ ಕಾರ್ಯಗಳಿಗೆ ಹೋಗುವಂಥವರು ತುಂಬ ಜನ ಇದ್ದಾರೆ. ಅದೇ ರೀತಿಯಾಗಿ ಆ ಒಂದು ಪ್ರತಿಯೊಂದು ಸಭೆಗಳಲ್ಲೂ ಕೂಡ ಇವತ್ತು ಅಥವಾ ಚರ್ಚ್ಗಳಲ್ಲೂ ಕೂಡ ದೇವರ ವಾಗ್ದಾನಗಳನ್ನು ಕೊಡ್ತಾರೆ ಪ್ರಿಯರೇ. ಆ ವಾಗ್ದಾನದ ಕಾರ್ಡುಗಳನ್ನು ಹಂಚುವಾಗ ಅದರಲ್ಲೊಂಥರ ಸಂತೋಷ. ಯಾವ ಥರ ಅಂತಂದರೆ, ವಾಗ್ದಾನ ಕಾರ್ಡ್ನಲ್ಲಿ ನನಗೆ ಏನು ವಾಗ್ದಾನ ಬಂದಿದೆ, ವಾಗ್ದಾನ ಕಾರ್ಡುಗಳನ್ನು ನೋಡೋದ್ರ ಮೂಲಕ ಎಲ್ಲರೂ ಕೂಡ ಸಂತೋಷಿಸ್ತಾರೆ. ಅದು ಅಲ್ಲದೆ ಕ್ರೈಸ್ತ ಕ್ಯಾಲೆಂಡರ್ಗಳಲ್ಲಿ ವಾಗ್ದಾನವನ್ನು ಈ ವರ್ಷದ ವಾಗ್ದಾನ ಅಂತೇಳಿ ಒಂದು ವಾಗ್ದಾನವನ್ನು ಕೂಡ ಪ್ರಿಂಟ್ ಮಾಡಿರ್ತಾರೆ. ಅದರ ಅರ್ಥ ಆ ಆ ಸಭೆಗಳಿಗೆ ಸಂಬಂಧಪಟ್ಟಂತಹ ಒಂದು ವಾಗ್ದಾನಗಳನ್ನು ಆ ಒಂದು ಸಭೆಗಳಲ್ಲಿ ಇಟ್ಟು ವಾಗ್ದಾನದ ಒಂದು ಸಂದೇಶವನ್ನು ಕೊಡ್ತಾರೆ. ಹಾಗೆ ಇವತ್ತು ಯೂಟ್ಯೂಬ್ಗಳಲ್ಲೂ ಕೂಡ ನೋಡಿ ಪ್ರಿಯರೇ, ಯೂಟ್ಯೂಬ್ಗಳಲ್ಲೂ ಕೂಡ ಎಲ್ಲ ಸಭೆಯವರು ಯೂಟ್ಯೂಬ್ಗಳಲ್ಲೂ ಕೂಡ, ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಇದರಲ್ಲೆಲ್ಲ ಈ ವರ್ಷದ ನಮ್ಮ ಸಭೆಯ ವಾಗ್ದಾನದ ಸಂದೇಶ ಅಂತೇಳಿ ಕೊಡ್ತಾ ಇರ್ತಾರೆ ಪ್ರಿಯರೇ. ಹೌದು, ಈ ಒಂದು ಬೈಬಲ್ ಪುಸ್ತಕದಲ್ಲಿ ಕನಿಷ್ಠ ಪಕ್ಷ ಒಂದು ಅಥವಾ ಗರಿಷ್ಠ ಪಕ್ಷ 7,000 ಮೇಲೆ ವಾಗ್ದಾನಗಳಿದೆ. ಕೊಡುವಂಥ ಒಂದೊಂದು ವಾಗ್ದಾನಗಳು ಸಾಲೋದಿಲ್ಲ. ಬೈಬಲ್ ಪುಸ್ತಕದಲ್ಲಿರುವ ಎಲ್ಲ ವಾಗ್ದಾನಗಳು ನನ್ನ ಜೀವಿತದಲ್ಲಿ ನೆರವೇರಲಿ ಎಂದು ನಾವು ಪ್ರಾರ್ಥಿಸಬೇಕು. ಆದರೆ ಇವತ್ತು ಕೊಡುವಂತಹ ಒಂದೊಂದು ವಾಗ್ದಾನದ ಕಾರ್ಡು ಮತ್ತು ಒಂದೊಂದು ಆಜ್ಞೆಯ ಕಾರ್ಡು ಎಂದರೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಿಕ್ಕೆ ಒಂದು ಆಜ್ಞೆ ಮತ್ತು ಇನ್ನೊಂದು ವಾಗ್ದಾನ ಕಾರ್ಡ್ ಇರ್ತದೆ. ಪ್ರಾರ್ಥನೆ ಮಾಡಿ ನಾವು ಅದು ಕೊಡುವಾಗ ನಮ್ಮ ಜೀವಿತಕ್ಕೆ ಸರಿಯಾದ ಕಾರ್ಡುಗಳೇ ಸಿಗ್ತದೆ ಪ್ರಿಯರೇ. ಈ ಕಾರ್ಡುಗಳನ್ನ ನೋಡ್ತಾ ಸಂತೋಷ ಪಡ್ತಾರೆ. ಯಾಕೆಂದರೆ ವಾಗ್ದಾನಗಳನ್ನು ನಾವು ನಂಬುವರಾಗಿದ್ದೀವಿ, ವಾಗ್ದಾನದ ಮೇಲೆ ನಿರೀಕ್ಷೆ ಇಟ್ಟಿದ್ದೀವಿ. ಅದಕ್ಕೆ ಇಬ್ರಿಯ 10:23ರಲ್ಲಿ ಏನು ಬರೆದಿದೆ ಅಂತ ಹೇಳಿದ್ರೆ ಪ್ರಿಯರೇ, ಇಬ್ರಿಯ 10:23ರಲ್ಲಿ ನೋಡಿ ಬರೆದಿದೆ, ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ, ವಾಗ್ದಾನ ಮಾಡಿದ ಆತನು ನಂಬಿಗಸ್ತನು. ಹಾಗಾದರೆ ಇಲ್ಲಿ ನಾವು ನಿರೀಕ್ಷೆಯನ್ನು ಕಳೆದುಕೊಂಡು ಯೇಸುಸ್ವಾಮಿ ಹತ್ರ ಬಂದಿದಾಗ ನಿರೀಕ್ಷೆಯನ್ನು ಕೊಟ್ಟು ನಮಗೆ ಯೇಸುಸ್ವಾಮಿ ಇದ್ದಾರೆ, ನಮ್ಮ ಜೀವಿತಕ್ಕೆ ಯೇಸುಸ್ವಾಮಿ ಇದ್ದಾರೆ ಎಂಬ ನಿರೀಕ್ಷೆಯನ್ನು ಕೊಟ್ಟು ಕೊಟ್ಟು ನಮಗೆ ಆ ನಿರೀಕ್ಷೆ ಸಿಕ್ಕಿದಾಗ ನಾವೊಂದು ಪ್ರತಿಜ್ಞೆ ಮಾಡಿರ್ತೇವೆ. ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ. ನಾವೇನು ಪ್ರತಿಜ್ಞೆ ಮಾಡಿರ್ತೇವೆ, ಇನ್ನು ಮುಂದಕ್ಕೆ ನಾವು ಪಾಪದಲ್ಲಿ ಜೀವಿಸದೆ ಪರಿಶುದ್ಧವಾಗಿ ಜೀವಿಸುತ್ತೇವೆ, ಅಪ್ಪ ನಮ್ಮ ಪಾಪಗಳನ್ನು ಕ್ಷಮಿಸು ಅಂತೇಳಿ ನಾವು ಪಾಪರಕೆ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನೆನೆಸಿಕೊಂಡು ಯಾರು ಪಾಪದ ಜೀವಿತದಲ್ಲಿ ನಡೆಯೋದಿಲ್ಲವೋ ಅವರಿಗೆ ದೇವರ ವಾಗ್ದಾನಗಳೆಲ್ಲ ನೆರವೇರ್ತದೆ. ಅದಕ್ಕೆ ಇಲ್ಲಿ ಸ್ವಾಮಿ ಬರೆದಿದೆ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಯಾರು ನಂಬಿಗಸ್ತರು? ವಾಗ್ದಾನ ಮಾಡಿದಂತಹ ದೇವರು ನಂಬಿಗಸ್ತರು. ಅಂದರೆ ಒಂದು ಸಲ ವಾಗ್ದಾನ ಕೊಟ್ಟ ಮೇಲೆ ಆ ವಾಗ್ದಾನವನ್ನು ತಪ್ಪಿಸುವ ದೇವರಲ್ಲ, ಕಿತ್ತುಕೊಳ್ಳುವಂಥ ದೇವರಲ್ಲ, ಕೊಟ್ಟಂಥ ವಾಗ್ದಾನಗಳನ್ನು ನೆರವೇರಿಸಿಯೇ ನೆರವೇರಿಸುವಂತಹ ದೇವರು ನಮ್ಮ ದೇವರಾಗಿದ್ದಾರೆ. ಆದರೆ ನಾವು ಮೊದಲು ಕ್ರಿಸ್ತನಲ್ಲಿ ಬಂದಾಗ ಪಾಪ ಆರೈಕೆ ಮಾಡುವಾಗ ಮಾಡಿದಂಥ ಪ್ರತಿಜ್ಞೆ ಅಂದರೆ, ನಾನು ಇನ್ನು ಪಾಪದ ಪಾಲಿಗೆ ಸತ್ತು ಪರಿಶುದ್ಧವಾಗಿ ಜೀವಿಸಲಿಕ್ಕೆ ನಾನು ಪ್ರಯತ್ನಿಸ್ತೇನೆ ಅಥವಾ ಪ್ರಯತ್ನ ಪಡುತ್ತೇನೆ ಅಂತ ಹೇಳುವಂಥ ಒಂದು ವಾಗ್ದಾನಗಳ ನಾವು ಒಂದು ಪ್ರತಿಜ್ಞೆ ಮಾಡಿರ್ತೀವಲ್ಲ, ಆ ಪ್ರತಿಜ್ಞೆಗೆ ತಕ್ಕ ಹಾಗೇನೆ ವಾಗ್ದಾನಗಳು ನೆರವೇರುತ್ತಾ ನಮ್ಮ ಜೀವಿತದಲ್ಲಿ ಬರ್ತದೆ ಪ್ರಿಯರೇ. ಯಾಕೆಂದರೆ ನಮ್ಮ ದೇವರು ಸುಳ್ಳಾಡುವಂಥ ದೇವರಲ್ಲ, ನಮ್ಮ ದೇವರು ವಾಗ್ದಾನ ತಪ್ಪಿಸುವ ದೇವರಲ್ಲ. ನಮ್ಮ ದೇವರು ಆ ವಾಗ್ದಾನಗಳನ್ನು ಕೊಡಲಿಕ್ಕೆ ಲೇಟ್ ಮಾಡದ ದೇವರಲ್ಲ. ನಾವು ಎಷ್ಟು ನಂಬಿಕೆಯ ಮೂಲಕ ದೇವರನ್ನು ಆರಾಧಿಸಿ ಪರಿಶುದ್ಧರಾಗಲಿ ಪ್ರಯತ್ನ ಪಡ್ತೀವೋ ಅಷ್ಟೇ ನಮಗೆ ಎಲ್ಲ ವಾಗ್ದಾನಗಳು ನೆರವೇರ್ತಾ ಬರ್ತದೆ ಪ್ರಿಯರೇ. ಹಾಗೆ ದೇವರು, ನಮ್ಮ ದೇವರು ಅಂದರೆ ತಂದೆಯಾದ ದೇವರು ಯೇಸುವಿನ ನಾಮದ ಮೂಲಕ, ಪವಿತ್ರಾತ್ಮನ ಸಹಾಯದ ಮೂಲಕ ನಮಗೆ ಎಲ್ಲ ವಾಗ್ದಾನಗಳನ್ನು ಕೊಟ್ಟು ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ನಾನು ಆಗಲೇ ಹೇಳಿದಾಗೆ ನಾವು ಇವತ್ತು ಕೊಡುವಂಥ ಒಂದೊಂದು ಕಾರ್ಡುಗಳಲ್ಲಿರುವಂಥ ಒಂದೊಂದು ವಾಗ್ದಾನಗಳು, ಒಂದೊಂದು ಆಜ್ಞೆಗಳು ನಮಗೆ ಸಾಲದು. ನಾವು ಅದನ್ನು ಒಂದು ಸಂತೋಷಕ್ಕೋಸ್ಕರ ನನಗೆ ಯಾವ ವಾಗ್ದಾನ ಬಂದಿದೆ ಅಂತ ಮಾತ್ರ ಕಾರ್ಡುಗಳಲ್ಲಿ ನೋಡ್ತೀವಿ ಅಷ್ಟೇ. ಆದರೆ ನಿಜವಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಅಪ್ಪ ಕರ್ತಾಧಿಕರ್ತನೇ, ರಾಜಾದಿರಾಜನೇ, ಮೃತ್ಯುಂಜಯನೇ, ಮರಣವನ್ನು ಗೆದ್ದ ದೇವರೇ, ನಿನ್ನ ಬೈಬಲಲ್ಲಿ ಇರುವಂಥ ಎಲ್ಲ ವಾಗ್ದಾನಗಳನ್ನು ನನಗೆ ಕೊಡು ಸ್ವಾಮಿ. ಹಾಗೇನೆ ಸ್ವಾಮಿ, ಆ ಒಂದು ಇನ್ನೊಂದು ಸೈಡಲ್ಲಿ ಆಜ್ಞೆಗಳಿದೆ. ಅಪ್ಪ, ನಾನು ನನ್ನ ಈ ಬೈಬಲ್ ಇರುವಂಥ ಎಲ್ಲ ಆಜ್ಞೆಗಳ ಪ್ರಕಾರ ನಾನು ನಡ್ಕೊಳ್ತೀನಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಪ್ರಿಯರೇ. ಆ ಆಜ್ಞೆಗಳ ಪ್ರಕಾರ ನಾವು ಯಾವಾಗ ನಡಿತೀವೋ ಆಟೋಮೆಟಿಕ್ಕಾಗಿ ದೇವರು ಕೊಟ್ಟ ವಾಗ್ದಾನಗಳೆಲ್ಲ ನಮ್ಮ ಜೀವಿತದಲ್ಲಿ ನೆರವೇರ್ತದೆ. ಹಾಗಾದರೆ ಪ್ರಿಯರೇ, ಈಗ ನಮ್ಮ ಸಭೆಗೆ ದೇವರು ಕೊಟ್ಟಂಥ ವಾಗ್ದಾನದ ಬಗ್ಗೆ ನಾವು ನೋಡುವ. ನಮ್ಮ ಸಭೆಯ ಜನಗಳೇ ಎಲ್ಲರೂ ಕೂಡ ಈ ವಾಗ್ದಾನವನ್ನು ನೋಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ನಮ್ಮ ಒಂದು ಸಭೆಗಾಗಿ ಕೂಡ ಪ್ರಾರ್ಥಿಸಿರಿ ಪ್ರಿಯರೇ. ಯೆಶಾಯ 41:10, ಇದು ನಮ್ಮ ಸಭೆಗೆ ದೇವರು ಕೊಟ್ಟಂಥ ಒಂದು ವಾಗ್ದಾನ. ಇದು ಏನಕ್ಕೆ ಅಂತಂದರೆ, ವಾಕ್ಯ ಓದೋದಕ್ಕಿಂತ ಮೊದಲೇ ನಾನು ತಿಳಿಸ್ತೀನಿ. ಇವತ್ತು ಪ್ರಪಂಚದ ಎಲ್ಲ ಜನಗಳು ಚಿಂತೆಗಳು, ಆ ಒಂದು ಪಾಪದ ಬಂಧನದಿಂದ ಹೊರಗಡೆ ಬರಲಿಕ್ಕೆ ಆಗದೇ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ದೇವರ ವಾಗ್ದಾನಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಆ ದೇವರ ವಾಗ್ದಾನ ಪಡೆದುಕೊಳ್ಳೇಬೇಕು ಅಂತೇಳಿ ಪಾಪದ ಜೀವಿತ ಬಿಟ್ಟು ಪರಿಶುದ್ಧರಾಗಲು ತುಂಬ ಪ್ರಯತ್ನಪಟ್ಟು ಅವರು ಉತ್ತಮರಾಗಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಪ್ರಿಯರೇ. ಅಂಥವರಿಗೆ ದೇವರ ಆಶೀರ್ವಾದ ಮಾಡ್ತಾರೆ. ರೋಗದ ಸಮಸ್ಯೆಯಿಂದ ಬಳಲಿರ್ತಕ್ಕಂಥ ಜನಗಳು, ಕೈ ಹಾಕಿದ ಯಾವುದೇ ವ್ಯವಹಾರಗಳು ಸಕ್ಸಸ್ ಆಗದೇ ಅಯ್ಯೋ ನನ್ನ ಜೀವಿತವೇ ಸಾಕು ಅಂತ ಮೂಲೆ ಗುಂಪಾಗಿರ್ತಕ್ಕಂಥ ಜನಗಳೇ, ಹಾಗೂ ನಿನ್ನ ವಿರುದ್ಧವಾಗಿ ಯಾರೇ ಕೈ ಎತ್ತಿ ನಿಂತರೂ ಕೂಡ ನಿನ್ನ ವಿರುದ್ಧವಾಗಿ ಬರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳು, ನೀನು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಿ ಆರಾಧನೆ ಮಾಡಿ ಪರಿಶುದ್ಧವಾಗಿರಬೇಕು ಅಂತ ಪ್ರಯತ್ನ ಪಟ್ಟಾಗಲೆಲ್ಲ ನಿನ್ನನ್ನು ಆ ತಡೆದು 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 ನಿನಗೆ ಆ ರೀತಿಯಾಗಿ ಅಭಿವೃದ್ಧಿ ಆಗಲಿಕ್ಕೆ ಬಿಡದೇ ಇರತಕ್ಕಂಥ ಜನಾಂಗಗಳ ಮಧ್ಯದಲ್ಲಿ ನೀನು ವಾಸಿಸ್ತಿದೆಯೋ, ಅಥವಾ ನಿನ್ನ ವಿರುದ್ಧವಾಗಿ ನೀನು ಸತ್ಯದಲ್ಲಿ ನಡೆದರೂ ಕೂಡ ನಿನ್ನ ವಿರುದ್ಧವಾಗಿ ದೂಷಣೆಯ ಮಾತುಗಳು, ಅನ್ಯಾಯದ ಮಾತುಗಳು ಅಥವಾ ನಿಂದನೆಯ ಮಾತುಗಳು ಬರ್ತಾ ಇದೆಯೋ, ಸ್ವಾಮಿ ಹೇಳ್ತಾ ಇದ್ರೆ ಯೆಶಾಯ 41:10 ನಿನ್ನನ್ನು ಎಲ್ಲರೂ ಕೈ ಬಿಡಬಹುದು, ಎಲ್ಲರೂ ದೂಷಿಸಬಹುದು, ಎಲ್ಲರೂ ನಿನಗೆ ಅನ್ಯಾಯ ಮಾಡ್ಬೋದು, ನೀನು ತಪ್ಪು ಮಾಡದಿದ್ರೂ ಕೂಡ ನಿನ್ನ ಮೇಲೆ ತಪ್ಪು ಮಾಡಿದ್ರಿಂದ ಹೊರಿಸ್ಬೋದು. ಆದರೆ ಈ ವರ್ಷ 2025ರಲ್ಲಿ ನಾನೇ ನಿನ್ನೊಂದಿಗಿದ್ದೇನೆ. ನಿನ್ನ ದೂಷಿಸುವವರ ಮುಂದೆಯೇ ನಿನ್ನನ್ನು ಉನ್ನತ ಸ್ಥಿತಿಗೆ ತರ್ತೇನೆ, ನಿನ್ನನ್ನು ಹಿಂಸಿಸುವವರ ಮುಂದೆಯೇ ಉನ್ನತ ಸ್ಥಿತಿಗೆ ತರ್ತೇನೆ. ತಪ್ಪಾದ ಕೆಲಸಗಳನ್ನು ಮಾಡದಿದ್ರೂ ಕೂಡ ನಿನ್ನ ಮೇಲೆ ತಪ್ಪು ಹೊರಿಸಿದ ಜನಗಳ ಮುಂದೆ ನಿನ್ನನ್ನು ಉನ್ನತ ಸ್ಥಿತಿಗೆ ತರ್ತೇನೆ. ನೀನು ಅಭಿವೃದ್ಧಿ ಆಗಬಾರ್ದು, ನೀನು ಆಶೀರ್ವಾದ ಹೊಂದಬಾರ್ದು, ನಿನ್ನ ತಗೊಂಡು ಯಾರೆಲ್ಲ ತಡೆ ಮಾಡ್ತಿದ್ದಾರೋ ಅಂಥವರ ಮುಂದೆನೇ ನಿನ್ನನ್ನು ದೇವರು ಅಭಿವೃದ್ಧಿಪಡಿಸಿ ಗೌರವಿಸುವರಾಗಿದ್ದಾರೆ ಪ್ರಿಯರೇ. ಹಾಗೆಯೇ ಈ ವರ್ಷ ನೀನು ರೋಗದ ಬಂಧನದಲ್ಲಿ ಬಿದ್ದಿದೆಯೋ, ಕಷ್ಟದಲ್ಲಿ ಇದೆಯೋ, ಇಕ್ಕಟ್ಟಿನಲ್ಲಿ ಇದೆಯೋ, ನಿನ್ನನ್ನು ದೇವರು ಈ ವರ್ಷ ಬಿಡಿಸಿ 2025ನ್ನು ನಿಮಗೆ ಚಿನ್ನದಂತಹ ಗೋಲ್ಡನ್ ಇಯರ್ ಆಗಿ ಮಾರ್ಪಡಿಸಿ ದೇವರು ನಿಮ್ಮನ್ನು ಕಾಪಾಡ್ತಾರೆ ಪ್ರಿಯರೇ. ಹಾಗಾದರೆ ಯೆಶಾಯ 41:10 ನಾನು ಈಗ ಓದ್ತೇನೆ ಪ್ರಿಯರೇ. ಇದರಲ್ಲಿ ಏನು ವಾಗ್ದಾನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ನಾನೇ ನಿನ್ನೊಂದಿಗಿದ್ದೇನೆ. ಸ್ವಾಮಿ ಹೇಳ್ತಿದ್ದಾರೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂದು ನನ್ನ ಸ್ವಾಮಿ ಹೇಳ್ತಿದ್ದಾರೆ ಪ್ರಿಯರೇ. ಈ ಒಂದು ವಾಕ್ಯದ ಅರ್ಥ ನೀವು ಚೆನ್ನಾಗಿ ನೋಡಬೇಕು. ಇಂದು ಎಲ್ಲರೂ ಕೂಡ ಜನಗಳು ಬಂದು ಹೇಳ್ಬೋದು, ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನ್ನೊಂದಿಗಿದ್ದೇನೆ ಅಂತ ಹೇಳ್ಬೋದು. ಆದರೆ ಆ ಜನಗಳು ಎಲ್ಲರೂ ಕೈ ಬಿಟ್ಟೇ ಬಿಡ್ತಾರೆ ಪ್ರಿಯರೇ. ಈಗ ಉದಾಹರಣೆ ತೆಗೆದುಕೊಂಡ್ರೆ ಗಂಡ ಹೇಳ್ಬೋದು, ನಾನು ಬದುಕಿರುವವರೆಗೂ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಕಣೆ, ನಿನ್ನ ನಾನು ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ತೀನಿ ಕಣೆ, ನಿನಗೆ ಯಾವ ಕೊರತೆ ಬರದಾಗ ನಾನು ನೋಡ್ಕೊಳ್ತೀನಿ ಅಂತ ಗಂಡ ಹೆಂಡತಿಗೆ ಪ್ರಾಮಿಸ್ ಮಾಡ್ಬೋದು. ಆದರೆ ಆ ಗಂಡನ ಆಯಸ್ಸು ಅವತ್ತೇ ಕೊನೆ ಆಗ್ಬೋದು. ಹೆಂಡತಿ ಹೇಳ್ಬೋದು, ರೀ ನನ್ನ ಸಾಯುವ ಕೊನೆಯವರೆಗೂ ಕೂಡ ನಾನು ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ಕಣ್ರಿ ಅಂತ ಹೇಳ್ತಾರೆ. ಆದರೆ ಆ ಕ್ಷಣದಲ್ಲೇ ಅಲ್ಲಿ ಜಗಳಗಳು ಪ್ರಾರಂಭವಾಗ್ಬೋದು, ಅಥವಾ ಹೆಂಡತಿ ಸತ್ತು ಗಂಡನನ್ನು ಬಿಟ್ಟು ಹೋಗುವಂಥ ಸ್ಥಿತಿ ಇರ್ಬೋದು. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನು ಬಿಟ್ಟು ಬಿಡ್ಬೋದು, ಮಕ್ಕಳು ತಂದೆ ತಾಯಿಗಳನ್ನು ಬಿಟ್ಬಿಡ್ಬೋದು, ಮಾಡಿದಂಥ ವಾಗ್ದಾನಗಳನ್ನು ಅವರು ಮರಿಬೋದು. ಅಪ್ಪ, ನಾನು ವಯಸ್ಸಾದ ಮೇಲೆ ಕೆಲಸ ಸಿಕ್ಕಿದ ಮೇಲೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದ್ರಿಂದ ಮಕ್ಕಳು ಹೆಂಡತಿ ಬಂದ ತಕ್ಷಣ ದೂರ ಆಗ್ಬೋದು. ಆದರೆ ಯೇಸು ಸ್ವಾಮಿ ಮಾತ್ರ ಕೊಟ್ಟ ಮಾತನ್ನು ತಪ್ಪೋದಿಲ್ಲ. ಅವರು ವಾಗ್ದಾನ ಮಾಡಿದ ಪ್ರಕಾರನೇ ದೇವರು ನನ್ನ ಜೊತೆಯಲ್ಲಿ ನಮ್ಮ ಜೊತೆಲಿ ಇದ್ದು ಕಾಪಾಡ್ತಾರೆ ಪ್ರಿಯರೇ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ನಾನೇ ನಿನ್ನೊಂದಿಗಿದ್ದೇನೆ. ಇಷ್ಟರವರೆಗೆ ಭಯದಿಂದಲೂ ಬಂಧನದಿಂದಲೂ ಆ ಕಷ್ಟಗಳಿಂದಲೂ ಇಕ್ಕಟ್ಟಿನಿಂದಲೂ ಕಣ್ಣೀರಿನಿಂದಲೂ ಸಮಸ್ಯೆಯಿಂದಲೂ ಒದ್ದಾಡ್ತಿದ್ಯೋ ದೇವರ ಮಗುವೇ, ಈ ವರ್ಷ ನನ್ನ ಯೇಸು ನಿನ್ನ ಜೊತೆಯಲ್ಲಿ ಇದ್ದಾನೆ, ನನ್ನ ಯೇಸು ನಿನ್ನ ಜೊತೆಯಲ್ಲಿ ಇದ್ದಾನೆ, ನನ್ನ ಪವಿತ್ರಾತ್ಮನ ಸಹಾಯ ಇವತ್ತು ನಿನ್ನ ಜೊತೆ, ನಿನ್ನ ಕುಟುಂಬ, ನಿನ್ನ ವ್ಯವಹಾರದ ಜೊತೆಯಲ್ಲಿ ಇರ್ತದೆ ಪ್ರಿಯರೇ. ಹಾಗೆಯೇ ಜನಗಳನ್ನು ನಂಬಿ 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 ಸೋತು ಸುಣ್ಣಾಗಿದ್ಯಾ? ಇವತ್ತು ಜನಗಳನ್ನು ನಂಬಬೇಕಾದ್ರೆ ದೇವರನ್ನೇ ಪ್ರಾರ್ಥನೆ ಮಾಡಿ ನಂಬು. ದೇವರು ನಿನಗೆ ಅದೇ ಜನಗಳ ಮುಂದೆನೇ ನಿಮಗೆ ಸಹಾಯ ಸಿಗುವಂತೆ ಮಾಡ್ತಾರೆ. ಅದೇ ಜನಗಳ ಮುಂದೆನೇ ನಿಮಗೆ ಸಹಾಯ ಸಿಗುವಂತೆ ಮಾಡಿ ನಿಮ್ಮನ್ನು 2025ರಲ್ಲಿ ಸುಂದರವಾಗಿ ರೂಪಿಸ್ತಾರೆ ಪ್ರಿಯರೇ. ಅಥವಾ ನಿನ್ನ ಬಲವನ್ನೆಲ್ಲ ಕಳೆದುಕೊಂಡಿದ್ದೀಯೋ, ಮಾನಸಿಕವಾಗಿ, ದೈವಿಕವಾಗಿ, ಆತ್ಮಿಕವಾಗಿ ಕುಗ್ಗಿ ಹೋಗಿದೆಯೋ, ಭಯಪಡೋದು ಬೇಡ. ನೀನು ಇವತ್ತು ನನ್ನ ದೇವರ ಬಳಿಗೆ ಬಂದು, ಇವತ್ತು ಲೋಕದ ಜನಗಳೇ, ಎಲ್ಲ ಅರ್ಧಂಬರ್ಧ ದೇವರನ್ನು ಆರಾಧಿಸುವಂತಹ ದೇವರ ಮಕ್ಕಳೇ, ಇವತ್ತು ನಾನು ನಿಮಗೆ ಹೇಳುವಂಥ ಮಾತೇನು ಗೊತ್ತಾ? ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪವನ್ನು ತ್ಯಜಿಸಿ ದೇವರ ಬಳಿಗೆ ಬಂದು ಮಂಡಿಕಾಲೂರಿ, ಸ್ವಾಮಿ, ನನ್ನಲ್ಲಿರ್ತಕ್ಕಂಥ ಇಕ್ಕಟ್ಟನ್ನು, ಬಂಧನಗಳನ್ನು ತೆಗೆದು ಹಾಕುವಂಥ ಇವತ್ತು ನಾವು ಪ್ರಾರ್ಥನೆ ಮಾಡಿ ಹೇಳೋದಾದರೆ, ದೇವರು ನಮ್ಮನ್ನು ಎಲ್ಲ ವಿಷಯದಲ್ಲಿ ಬಲಪಡಿಸುತ್ತಾರೆ, ಎಲ್ಲ ವಿಷಯದಲ್ಲಿ ಶಕ್ತಿ ಕೊಡ್ತಾರೆ, ಎಲ್ಲ ವಿಷಯದಲ್ಲಿ ಸಹಾಯ ಕೊಡ್ತಾರೆ. ಮನುಷ್ಯರ ಸಹಾಯ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ, ಮನುಷ್ಯರ ಸಹಾಯ ಅವರಿಗೆ ಉಪಕಾರ ಇದ್ದಾಗ ಮಾತ್ರ. ಆದರೆ ದೇವರ ಸಹಾಯ ಸದಾ ಕಾಲ ಯುಗ ಯುಗಾಂತರಕ್ಕೂ ಇರ್ತದೆ ಪ್ರಿಯರೇ. ಇದನ್ನು ಮರೆಯದಂತೆ ದೇವರ ಒಂದು ಪ್ರಾರ್ಥನೆಯನ್ನು ಮಾಡಿ, ಅಪ್ಪ, ಇವತ್ತಿನ ದಿವಸ ಅಪ್ಪ, ನಾನು ಇಲ್ಲಿವರೆಗೆ ಮಾಡಿದ ತಪ್ಪಾಯಿತು, ಇನ್ನು ಮುಂದಕ್ಕೆ ನಾನು ನಿನ್ನ ಮಗನಾಗಿ ಜೀವಿಸ್ತೇನೆ ಅಂತ ಹೇಳಿದಾಗ ಸ್ವಾಮಿ ಹೇಳ್ತಾರೆ, ನಾನೇ ನಿನ್ನೊಂದಿಗಿದ್ದೇನೆ. ನಿನ್ನ ಬಾಯಲ್ಲಿ ಇದೊಂದು ಮಾತು ಹೇಳಿದ್ರೆ ಸಾಕು, ಅಪ್ಪ, ನನ್ನ ಪಾಪದ ಜೀವಿತವನ್ನು ಬಿಟ್ಟು ಪರಿಶುದ್ಧವಾಗಿ 2025ರಲ್ಲಿ ನಡೀಲಿಕ್ಕೆ ಪ್ರಯತ್ನ ಪಡ್ತೀನಪ್ಪ, ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ವ್ಯವಹಾರವನ್ನು ಆಶೀರ್ವದಿಸು ಅಂತ ಹೇಳಿ. ಆಗ ದೇವರು ಅವ್ರು ಹೇಳ್ತಾರೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು. ಇಷ್ಟು ವರ್ಷ ಆದ ಘಟನೆಗಳನ್ನು ನೆನೆಸಿ ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು. ಇನ್ನು ಮುಂದಕ್ಕೆ ಲೋಕದಲ್ಲಿರೋ ಹಣ, ಆಸ್ತಿ, ಅಂತಸ್ತುಗಳು ನಿನ್ನ ದೇವರಲ್ಲ, ನಾನೇ ನಿನ್ನ ದೇವರು ಅಂತ ಸ್ವಾಮಿ ಹೇಳ್ತಾರೆ. ಹೌದು, ನಾನು ನಿನ್ನನ್ನು ಬಲಪಡಿಸ್ತೇನೆ ಅಂತ ಸ್ವಾಮಿ ಹೇಳ್ತಾ ಇದ್ದಾರೆ ಪ್ರಿಯರೇ. ನೀನು ಎಲ್ಲಿ ಬಲಹೀನ ಸ್ಥಿತಿಯಲ್ಲಿದೆಯೋ ಅಲ್ಲಿ ನಿನ್ನನ್ನು ಬಲಪಡಿಸುವಂಥ ದೇವರು ನಮ್ಮ ದೇವರಾಗಿದ್ದಾರೆ ಪ್ರಿಯರೇ. ಹಾಗೆಯೇ ಹೌದು, ನಿನಗೆ ಸಹಾಯ ಕೊಡುತ್ತೇನೆ ಅಂತ ಸ್ವಾಮಿ ಇನ್ನೊಂದು ಅಲ್ಲೇ ಒಂದು ವಚನ ಇದೆ. ಅಲ್ಲಿ ಅದರ ಅರ್ಥ ಏನು ಗೊತ್ತಾ? ಹೌದು, ನಿನಗೆ ಸಹಾಯ ಕೊಡ್ತೇನೆ ಅಂದರೆ ನೀನು ಎಲ್ಲಿ ಎಲ್ಲಿ ಸಹಾಯ ಸಿಗದೆ ಸೋತು ಹೋಗಿದೆಯೋ ಅಲ್ಲೆಲ್ಲ 2025ರಲ್ಲಿ ನನ್ನ ದೇವರು ನಿನ್ನನ್ನು ಸಹಾಯ ಕೊಟ್ಟು ಕಾಪಾಡೋದು ದೇವರಾಗಿದ್ದಾರೆ. ಅಲ್ಲಿ ಕೆಳಗಡೆ ಕೊನೆಯ ವಾಕ್ಯದಲ್ಲಿ ಬರೆದಿದೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಕೊಟ್ಟು ಆಧಾರ ಮಾಡುತ್ತೇನೆ. ಹಾಗಾದರೆ ಧರ್ಮದ ಬಲಗೈ ಯಾವುದು? ಧರ್ಮದ ಬಲಗೈ ನನ್ನ ನಿನ್ನ ಕೈಯಲ್ಲಿ ಇರುವಂತಹ ಬೈಬಲೇ ಆಗಿದೆ. ಬೈಬಲ್ ಒಳಗಡೆ ಇರುವಂತಹ ವಾಕ್ಯವೇ ಆಗಿದೆ. ಈ ವಾಕ್ಯ ನಿನ್ನನ್ನು ಏನು ಮಾಡ್ತಿದ್ದಾರೆ, ಒಂದು ಬಲಗೈಯ ರೂಪದಲ್ಲಿ ಹಿಡಿದುಕೊಂಡು ಈ ವರ್ಷದ ಜೀವಿತದ ಉದ್ದಕ್ಕೂ ನೀನು ನಾನು ತಪ್ಪಿ ಹೋಗದಂತೆ ನನ್ನನ್ನು ಆಧಾರವಾಗಿಟ್ಟುಕೊಂಡು ನಿನ್ನನ್ನು ಆಧಾರವಾಗಿ ಇದ್ದು ನಿನ್ನನ್ನು ಕಾಯ್ತಾರೆ ಪ್ರಿಯರೇ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿದ್ರೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡ್ತಾರೆ. ಅಂದರೆ ನಮ್ಮನ್ನು ನನ್ನ ಜೊತೆಲಿ ಇರೋದು ಮಾತ್ರ ಅಲ್ಲ, ನನ್ನನ್ನು ಬಲಪಡಿಸೋದು ಮಾತ್ರ ಅಲ್ಲ, ನನಗೆ ಸಹಾಯ ಕೊಡೋದು ಮಾತ್ರ ಅಲ್ಲ, ನನಗೆ ಆಧಾರವಾಗಿ ಕೂಡ ಯೇಸು ಸ್ವಾಮಿ ಈ ವರ್ಷ ಇದ್ದಾರೆ ಅಂತ ನಾವೆಲ್ಲರೂ ನಂಬಿದರೆ ದೇವರು ನಿಮ್ಮನ್ನು ಗ್ಯಾರಂಟಿ ಈ ವರ್ಷ ಆಧಾರನಾಗಿದ್ದು ಕಾಪಾಡ್ತಾರೆ ಪ್ರಿಯರೇ. ಏನೇ ಕಷ್ಟಗಳು ಇರಲಿ, ಏನೇ ಸಂಕಟಗಳಿರಲಿ, ಏನೇ ದುಃಖಗಳು ಇರಲಿ, ಏನೇ ಹಿಂಸೆಗಳು ಬರಲಿ, ಅದೆಲ್ಲದರಿಂದ ತಪ್ಪಿಸಿ ನಮ್ಮನ್ನು ಮತ್ತು ನಿಮ್ಮನ್ನು ಕಾಪಾಡ್ತಾರೆ. ಹಾಗಾದರೆ ಪ್ರಿಯರೇ, ನಾವು ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವ. ಪರಲೋಕದ ತಂದೆಯೇ, ಪ್ರಭು ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಸ್ವಾಮಿ ಅಪ್ಪ, ಈ ದಿನ ಈ ರೀತಿಯಾಗಿ ಸ್ವಾಮಿ, ಹಾಲೆಲುಯ್ಯ, ಹಾಲೆಲುಯ್ಯ, 2024ನ್ನು ಸಂತೋಷವಾಗಿ ಕಳೆದು 2025ಕ್ಕೆ ನಮ್ಮನ್ನು ಬರಮಾಡಿದಂಥ ದೇವರೇ, 2025ರಲ್ಲಿ ಸ್ವಾಮಿ, ನನಗೆ 2024ರಲ್ಲಿದ್ದ ಸುಖಗಳನ್ನೇ ನಾನು ಹೊತ್ತುಕೊಂಡು ಬರ್ತಾ ಇದ್ದೀನಿ. ಕಷ್ಟಗಳನ್ನೆಲ್ಲ 2024ಕ್ಕೆ ಬಿಟ್ಟಿದ್ದೀನಿ ಸ್ವಾಮಿ. ಅಪ್ಪ, ಈ ಒಂದು 2025ರಲ್ಲಿ ಪ್ರೀತಿಯಲ್ಲೂ, ಪರಿಶುದ್ಧತೆಯಲ್ಲೂ, ನಂಬಿಕೆಯಲ್ಲೂ, ಪ್ರಾರ್ಥನೆಯಲ್ಲೂ ಮತ್ತು ನಿನ್ನ ಮೇಲೆ ಆ ಒಂದು ಭಯಭಕ್ತಿಯಿಂದಲೂ ನಡೆದುಕೊಳ್ಳಿಕ್ಕೆ ಸಹಾಯ ಮಾಡಪ್ಪ. ಹಾಗೆಯೇ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ವ್ಯವಹಾರವನ್ನು, ನನ್ನ ಕೆಲಸದ ಜಾಗವನ್ನು, ನನಗೆ ಕೊಟ್ಟಂಥ ಸೇವೆಯನ್ನು, ನಮಗೆ ಕೊಟ್ಟಂಥ ಸಭೆಯನ್ನು ಕೂಡ ನೀನು ಆಶೀರ್ವದಿಸು ಸ್ವಾಮಿ. ಹಾಗೆಯೇ 2025ರಲ್ಲಿ ಒಂದು ಉಜ್ಜೀವನ ಕಾಣುವಂತೆ ಮಾಡು ಅಪ್ಪ. ಒಂದು ಸಭೆಗಳಲ್ಲಿ ಒಂದು ಉಜ್ಜೀವನ, ಕುಟುಂಬಗಳಲ್ಲಿ ಒಂದು ಉಜ್ಜೀವನ, ಸಭೆಗಳಲ್ಲಿ ಒಂದು ಉಜ್ಜೀವನ, ರಾಜ್ಯ ರಾಜ್ಯಗಳಲ್ಲಿ ಒಂದು ಉಜ್ಜೀವನ, ದೇಶ ದೇಶಗಳಲ್ಲಿ ಒಂದು ಉಜ್ಜೀವನವನ್ನು ಕಾಣುವಂತೆ ಮಾಡು. ಪ್ರಪಂಚದಾದ್ಯಂತ ನಿನ್ನ ಉಜ್ಜೀವನವನ್ನು ಕಾಣುವಂತೆ ಮಾಡಿ 2025ನ್ನು ಸುಂದರವಾದ ವರ್ಷವಾಗಿ, ಪರಲೋಕದ ಶಕ್ತಿಯಿಂದ ತುಂಬಿದ ವರ್ಷವಾಗಿ ಮಾರ್ಪಡಿಸು. ನಿನ್ನ ಕೃಪೆ, ನಿನ್ನ ಸಹಾಯ ಸದಾ ನಮ್ಮ ಮೇಲೆ ಇರಲಿ ಸ್ವಾಮಿ. ನೀನು ಮಾಡದ ಕಾರ್ಯಕ್ಕಾಗಿ ಸ್ತೋತ್ರಪ್ಪ. ನಮ್ಮನ್ನು ಎಲ್ಲಿಯೂ ಕೂಡ ಸೈತಾನ ಶೋಧನೆ ಒಳಗಡೆ ಸಿಕ್ಕಿ ಹಾಕಿಕೊಳ್ಳದಂತೆ ನಮ್ಮನ್ನು ತಪ್ಪಿಸಿ ಕಾಪಾಡು ದೇವಾ. ಅಪ್ಪ, ನಾವು ಬಲಹೀನರು ಸ್ವಾಮಿ, ನಮ್ಮನ್ನು ಬಲಪಡಿಸು ಸ್ವಾಮಿ. ನಾವು ಎಲ್ಲರ ಸಹಾಯದಿಂದ ಸೋತು ಹೋದರು ಸ್ವಾಮಿ, ನಾವು ಪಾಪದ ಕಾರ್ಯಗಳನ್ನು ಮಾಡದಂತೆ ನಮಗೆ ಸಹಾಯ ಮಾಡಿ, ನಮಗೆ ಎಚ್ಚರಿಸು. ನಾವು ಅಂಥ ಜಾಗಕ್ಕೆ ಹೋಗದಂತೆ ನಮ್ಮನ್ನು ಕಾಪಾಡು ಸ್ವಾಮಿ. ಒಟ್ಟಾರೆ 2025ರನ್ನು ಇಡೀ ದೇವರ ಮಕ್ಕಳಿಗೆ ಮಾತ್ರ ಅಲ್ಲ ಸ್ವಾಮಿ, ಲೋಕದ ಮಕ್ಕಳಿಗೂ ಕೂಡ ನಿನ್ನ ಒಂದು ಮಾರ್ಗದರ್ಶನ, ನಿನ್ನ ವಚನದ ಪ್ರಕಾರ ನಡೆಸಿ ನಿನ್ನ ನಾಮನ ಮಹಿಂಪಡಿಸು ಸ್ವಾಮಿ. ನೀನು ಮಾಡದ ಕಾರ್ಯಕ್ಕಾಗಿ ಸ್ತೋತ್ರಪ್ಪ. ಈ ವರ್ಷ ಯಾರಿಗೆಲ್ಲ ಸುವಾರ್ತೆ ಸಾರ್ತೀವೋ ಅವರೆಲ್ಲರೂ ರಕ್ಷಣೆ ಹೊಂದಿ ನಿನ್ನ ಸಹಾಯವನ್ನು ಪಡೆದು ನಿನ್ನಿಂದ ಬಲವನ್ನು ಹೊಂದಿ ನಿನ್ನ ಕೃಪೆಯನ್ನು ಹೊಂದುವಂತೆ ಮಾಡಪ್ಪ. ಒಟ್ಟಾರೆ 2025ರಲ್ಲಿ ನೀನು ಮಾಡುತ್ತ ಕಾರ್ಯಗಳಿಗಾಗಿ ಸ್ತೋತ್ರ. ನೀನು ನಮ್ಮ ಮೇಲೆ ಇಟ್ಟ ಕೃಪೆಗಾಗಿ ಸ್ತೋತ್ರ. 2025ರಲ್ಲಿ ನೀನು ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ವ್ಯವಹಾರಗಳಿಗೆ ಮಾಡುವಂಥ ಆಶೀರ್ವಾದಕ್ಕಾಗಿ ಸ್ತೋತ್ರ ಮಾಡುತ್ತಾ, ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಬೇಡಿ ಹೊಂದಿದ್ದೇನೆ ನನ್ನ ಪ್ರೀತಿ ಉಳ್ಳ ಮುತ್ತಿನಂಥ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಿಯರೇ. ಬೈಬಲಲ್ಲಿ ಇರ್ತಕ್ಕಂಥ ಎಲ್ಲ ವಾಗ್ದಾನಗಳು ನನ್ನ ಜೀವಿತದಲ್ಲಿ ನೆರವೇರಬೇಕಪ್ಪ ಅಂತ ಕೇಳಿ. ಕಾರ್ಡ್ನಲ್ಲಿ ಕೊಡೋದು ಬರೀ ಒಂದು ವಾಗ್ದಾನ, ಒಂದು ಆಜ್ಞೆ. ಆದರೆ ನಾವು ಎಲ್ಲ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸು, ನಮ್ಮನ್ನು ಆಶೀರ್ವದಿಸುವುದು ಬೇಡಿಕೊಳ್ಳುತ್ತಾ 2025 ನಮ್ಮ ಜೀವಿತಕ್ಕೆ ಸುಂದರವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ದೇವರ ರಾಜ್ಯವನ್ನು ಮಹಿಂಪಡಿಸುವ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್ ಪ್ರಿಯರೇ. ಆಮೇನ್.